ಅಕ್ರಮ ಗೋಸಾಗಾಟ ನಿಯಂತ್ರಿಸುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಭಟ್ಕಳದಲ್ಲಿ ನಡೆಯಿತು. ಮೆರವಣಿಗೆ ಬಳಿಕ ಚೆಕ್ಪೋಸ್ಟ್ಗಳನ್ನು ಭದ್ರಪಡಿಸುವಂತೆ ಒತ್ತಾಯಿಸಿ ಸಹಾಯಕ ಆಯುಕ್ತರಿಗೆ ಮನವಿಯನ್ನ ಸಲ್ಲಿಸಲಾಯಿತು.
ಇಲ್ಲಿ ತನಕ ಈಗ ಗೋ ಬ- ಬ- ಬರ್ತಾ ಉಂಟಲ್ಲ ಕಾರಣ.
ಇಲ್ಲ ಇಲ್ಲ ಇದೆಯಲ್ಲ Sarpanakatte check post, main check post ಇದೆ.
sir sir ಅದ್ರ ಮಧ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಧಕ್ಕೆ ಆದ್ರೆ ನೀವು ಸ್ಟ್ರಾಂಗ್ ರೂಮ್ ಇಂದ ತ- ಸ್ಟಾಫನ್ನು ತರುದಿಲ್ವಾ ಇಲ್ಲಿ? ಹಾಗಾದ್ರೆ ಶಾಂತಿ ಅಲ್ಲ, ಶಾಂತಿ ಸುವ್ಯವಸ್ಥೆ ಧಕ್ಕೆ ಆಗುವಂತ ಸನ್ನಿವೇಶ ಇದ್ರೆ ನೀವೇನ್ ಮಾಡ್ತೀರಿ? ಯಾವಾಗ್ಲೂ ಇದೇ ಮ- ಮಾತನ್ನ ಹೇಳ್ತೀರಾ ನೀವು?
ಆಯಿತು, ನಾಳೆಯಿಂದನೇ ಹಾಕೋಣ ಬಿಡಿ, ಏನು ತೊಂದರೆ ಇಲ್ಲ.
ಹಾ.
ಅಲ್ಲ, ಇವತ್ತಿಂದಲೇ ಹಾಕಿ ಸರ್, ನಾಳೆಯಿಂದ ಅದು ಇವತ್ತಿಂದ ಹಾಕಿ
ಅಯ್ಯೋ, ಯಾವ್ದಿಂದಾನೆ ಹಾಕ್ಸ್ತೆ
ಅಲ್ಲಿ
ಸರ್.
ಅಲ್ಲ, ಈಗ ಸರ್ಪನಕಟ್ಟೆ ಎಲ್ಲ ಇದೆ.
ಹಾಕಿದ್ದೀವಿ, ಆಗಿದೆ.
ನಿನ್ನೆ ನಿನ್ನೆ ಒಬ್ರು ಇದ್ದಾರೆ ಸರ್, ಅಲ್ಲಿ ಚೆಕ್ ಪೋಸ್ಟ್ ನಿನ್ನೆ ಒಬ್ರು ಇದ್ದಾರೆ.
ಇಲ್ಲ ಇಲ್ಲ, ಅಲ್ಲಿ ಇಬ್ಬರನ್ನ ಹಾಕೋದಕ್ಕೆ ವ್ಯವಸ್ಥೆ ಮಾಡಿಸ್.
ಇಲ್ಲಪ್ಪ,
ಭಟ್ಕಳ ತಾಲೂಕಿನ ಆಡಳಿತ ಸೌಧದ ಎದುರು ಭಾರತೀಯ ಜನತಾ ಪಾರ್ಟಿ ಭಟ್ಕಳ ಮಂಡಲ ಹಾಗೂ ಹಿಂದೂಪರ ಸಂಘಟನೆಗಳು ಭಟ್ಕಳದಲ್ಲಿ ರಾಜಾರೋಷವಾಗಿ ನಡೆಯುತ್ತಿದೆ ಎನ್ನಲಾಗುತ್ತಿರುವ ಅಕ್ರಮ ಗೋಸಾಗಾಟ ತಡೆಗಟ್ಟುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿ ಚೆಕ್ಪೋಸ್ಟ್ಗಳನ್ನು ಭದ್ರಪಡಿಸುವಂತೆ ಒತ್ತಾಯಿಸಿ ಸಹಾಯಕ ಆಯುಕ್ತರಿಗೆ ಮನವಿ ಸಲ್ಲಿಸಿದರು.
ಬೋಲೋ ಭಾರತ್ ಮಾತಾ ಕಿ. ತಡೆಯಿರಿ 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 ತಡೆಯಿರಿ.
ನೀವು ಹಾಗೆ ಲೂಸ್ ಬಿಟ್ಟಿದ್ದಾರೆ ಅಂತ ಮಾತಾಡೋದು ಬೇಡ. ನಾನೇ ಹೋಗಿ ರಾತ್ರಿನೇ ಒಂದು ಗಾಡಿ ಹಿಡಿದು ಬಂದಿದ್ದೀನಿ.
ಸರ್, ಒಂದಲ್ಲ ಸರ್, ಸರ್ ನಾವು ಬಂದಿರುವಂತದ್ದು ಯಾವ್ದು ಗೊತ್ತಿಲ್ಲ ಸರ್.
ಹಾಂ, ಒಂದು ನಿಮಿಷ.
ನಿನ್ನೆ ಪತ್ರಿಕಾಗೋಷ್ಠಿ ಆದ ನಂತರ ಹಿಡಿದಿದ್ರಿ ನೀವು, ಅದಕ್ಕೂ ಮೊದಲು ಹಿಡಿದಿಲ್ಲ.
ಯಾರು
ನಿನ್ನೆ ಪತ್ರಿಕಾಗೋಷ್ಠಿ ಯಾವ ಮಾಡಿದ್ರು ಅವಾಗ ಹಿಡಿ ಶುರು ಮಾಡಿದ್ರಿ ನೀವು.
ರೀ ಸ್ವಾಮಿ, ಹೋದ ವಾರನೂ ಹಿಡ್ದಿದ್ದೀನಿ, ನಾನೇ ಹಿಡ್ದಿದ್ದೀನಿ.
ಅದು ಎಲ್ಲೋ ಒಂದೆರಡು ಹಿಡ್ಕೊಂಡು ಯಾರ್ದೋ ಪಾಸ್ ಆದ.
ನಮ್ಮ ಸಿಬ್ಬಂದಿಗಳು ಕೇಸ್ ಮಾಡ್ತಾನೆ ಇದ್ದಾರೆ, ಕೇಸ್ ಮಾಡ್ತಾನೆ ಇದೀವಿ.
ಅಲ್ಲ, ನೀವು ನೀವು ಹೋಗುವಾಗ ಒಂದು.
ನೀವು ಆ ರೀತಿ ಮಾತಾಡೋದು ಸರಿಯಲ್ಲ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಸುನಿಲ್ ನಾಯ್ಕ್ ಮಾತನಾಡಿ, ಸಚಿವ ಮಂಕಾಳು ವೈದ್ಯ ಭಟ್ಕಳದಾದ್ಯಂತ ಇರುವ ಎಲ್ಲ ಚೆಕ್ಪೋಸ್ಟ್ಗಳನ್ನು ಬಂದ್ ಮಾಡುವ ಮೂಲಕ ಗೋ ಕಳ್ಳತನಕ್ಕೆ ಸಹಕರಿಸುತ್ತಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದರು. ಅಧಿಕಾರಿಗಳು ಸಚಿವರ ಕೈಗೊಂಬೆಯಂತೆ ವರ್ತಿಸಿ ಕೆಲಸ ಮಾಡಬಾರದು. ಮುಂದಿನ ದಿನಗಳಲ್ಲಿ ನಾಲ್ಕು ಚೆಕ್ಪೋಸ್ಟ್ಗಳನ್ನು ಇಪ್ಪತ್ನಾಲ್ಕು ಗಂಟೆ ಸಿಸಿ ಕ್ಯಾಮೆರಾ ಅಳವಡಿಸಿ ಕಾರ್ಯನಿರ್ವಹಿಸುವಂತೆ ಮಾಡಬೇಕು ಎಂದು ಆಗ್ರಹಿಸಿದರು.
ಕಳೆದ ಒಂದು ವರ್ಷದಿಂದ ತಾವೆಲ್ಲರೂ ನೋಡ್ತಾ ಇದ್ದೀರಿ, ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದ ಕೂಡಲೇ, ಅದರಲ್ಲೂ ಇಲ್ಲಿಯ ಏನು ಉಸ್ತುವಾರಿ ಸಚಿವರಿದ್ದಾರೆ, ಅಧಿಕಾರದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಚೆಕ್ ಪೋಸ್ಟ್ಗಳನ್ನು ಬಂದ್ ಮಾಡಿ, ಎಲ್ಲ ಚೆಕ್ ಪೋಸ್ಟ್ಗಳನ್ನ ತಮ್ಮ ಆದೇಶದ ಮೇಲೆ ಬಂದ್ ಮಾಡಿ ಇವತ್ತು ಗೋ ಕಳ್ಳರಿಗೆ ಗೋ ಸಾಗಾಟ ಮಾಡ್ತಕ್ಕಂಥ ಏನು ಕಳ್ಳರಿಗೆ ಇವತ್ತು ಸಹಕಾರ ಮಾಡುವಂತ ಕೆಲಸ ಈಗಿನ ಸಚಿವರು ಮಾಡ್ತಾ ಇರ್ತಕ್ಕಂಥ ನಿಜವಾಗ್ಲೂ ಇದೊಂದು ದುರ್ದೈವ. ಯಾಕಂದ್ರೆ ಕಳೆದ ಐದು ವರ್ಷದಿಂದ ನಾನು ಶಾಸಕನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಅಧಿಕಾರಿಗಳು ತುಂಬಾ ಅದ್ಭುತವಾಗಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು. ಎಲ್ಲಾ ಭಾಗದಲ್ಲೂ ಚೆಕ್ ಪೋಸ್ಟ್ಗಳು ಸಕ್ರಿಯವಾಗಿ ಕೆಲಸ ಮಾಡ್ತಾ ಇತ್ತು. ಈಗಾಗಲೇ ಎಲ್ಲಾ ಭಾಗದಲ್ಲೂ ಇವತ್ತು ನಾಲ್ಕೈದು ಚೆಕ್ ಪೋಸ್ಟ್ ಕಾರ್ಯನಿರ್ವಹಿಸ್ತಾ ಇತ್ತು. ಇವತ್ತು ಸಂಪೂರ್ಣವಾಗಿರ್ತಕ್ಕಂಥ ಚೆಕ್ ಪೋಸ್ಟ್ಗಳನ್ನ ಬಂದ್ ಮಾಡಿಸಿ ಅಕ್ರಮದಾರರಿಗೆ ಇವತ್ತು ಸಹಕಾರ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿ ದಿವಸ ಲೋಡ್ ಗಟ್ಟಲೆ ಇವತ್ತು ಗೋಸಾಗಣೆ ಮಾಡ್ತಾ ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಅದರಲ್ಲೂ ಭಟ್ಕಳಂತ ಸೂಕ್ಷ್ಮ ಪ್ರದೇಶದಲ್ಲಿ ಇವತ್ತು ಗೋಸ ಏನು ಸಾಗಾಟ ಇವತ್ತು ಅತ್ಯಂತ ಹೆಚ್ಚು ನಡೀತಾ ಇರ್ತಕ್ಕಂಥದ್ದು ವಿಪರ್ಯಾಸ ಇದು. ನಾನು ವಿನಂತಿ ಮಾಡ್ತಕ್ಕಂಥದ್ದು ಇಷ್ಟೇ, ಕೂಡಲೇ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡು ಎಲ್ಲ ಚೆಕ್ ಪೋಸ್ಟ್ಗಳನ್ನ ಇವತ್ತು ಕಾರ್ಯನಿರ್ವಹಿಸಬೇಕು. ಅಧಿಕಾರಿಗಳು ಸಚಿವರ ಮಾತನ್ನ ಕೇಳುವುದನ್ನ ಬಂದ್ ಮಾಡಬೇಕು.
ಇನ್ನು ಪಶ್ಚಿಮ ಘಟ್ಟಗಳ ಸಂರಕ್ಷಣಾ ಪಡೆಯ ಮಾಜಿ ಅಧ್ಯಕ್ಷ ಗೋವಿಂದ ನಾಯ್ಕ್ ಮಾತನಾಡಿ, ಈಗಾಗಲೇ ಸಾವಿರಾರು ಗೋವುಗಳನ್ನ ಪಟ್ಟಣದಲ್ಲಿ ಕೂಡಿ ಇಲ್ಲಿಯ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಮತ್ತು ಇಲ್ಲಿಯ ಅಧಿಕಾರಿ ವರ್ಗ ಕಾರಣವಾಗಿದೆ. ಮುಂದಿನ ದಿನಗಳಲ್ಲಿ ನೀವು ಅಕ್ರಮ ಗೋಸಾಗಾಟವನ್ನ ತಡೆಯದಿದ್ದರೆ ನಮ್ಮ ಕಾರ್ಯಕರ್ತರು ನೇರವಾಗಿ ಅದನ್ನ ತಡೆಯುವ ಕೆಲಸ ಮಾಡಬೇಕಾಗುತ್ತದೆ. ಈ ಸಂದರ್ಭದಲ್ಲಿ ನಮಗೆ ಯಾವುದೇ ರೀತಿಯ ಅನಾಹುತವಾದರೂ ನಾವು ಅನುಭವಿಸಲು ಸಿದ್ಧವಾಗಿದ್ದೇವೆ. ಇಂತಹ ಸಾಕಷ್ಟು ಸಂಕಷ್ಟಗಳನ್ನ ಈಗಾಗಲೇ ನಾವು ಅನುಭವಿಸಿದ್ದೇವೆ ಎಂದರು. ಈ ಹಿಂದೆ ಗೋರಕ್ಷಣೆ ಮಾಡಿ ಗ್ರಾಮಾಂತರ ಠಾಣೆಗೆ ಮಾಹಿತಿ ನೀಡಿದ ಪ್ರಕರಣದಲ್ಲಿ ನಮ್ಮ ಕಾರ್ಯಕರ್ತರನ್ನ ಏಕವಚನದಲ್ಲಿ ಏನು ಬೇಕಾದರೂ ಮಾಡಿ ಎಂಬ ಉದ್ದಟತನದ ಮಾತುಗಳನ್ನ ಅಧಿಕಾರಿಗಳು ಹೇಳಿದ್ದು ಖಂಡನೀಯ. ಆದಷ್ಟು ಬೇಗ ಪೊಲೀಸ್ ವರಿಷ್ಠಾಧಿಕಾರಿಗಳು ಭಟ್ಕಳದ ಪ್ರಮುಖ ಚೆಕ್ಪೋಸ್ಟ್ಗಳನ್ನ ಭದ್ರಪಡಿಸಬೇಕು. ಇಲ್ಲದಿದ್ದರೆ ಮುಂದಾಗುವ ಅನಾಹುತಕ್ಕೆ ನೀವೇ ಜವಾಬ್ದಾರರಾಗಬೇಕಾಗುತ್ತದೆ ಎಂದು ಗುಡುಗಿದರು.
ಅಕ್ರಮ ಗೋ ಸಾಗಾಟದ ಬಗ್ಗೆ ಸಾಂಕೇತಿಕ ಎ ಸಿ ಆಫೀಸ್ ಎದುರುಗಡೆ ನಾವು ಧರಣಿಯನ್ನು ಕೂತ್ಕೊಂಡಿದ್ದೇವೆ. ಅಕ್ರಮ ಗೋ ಸಾಗಾಟ ನಿರಂತರ ನಡೀತಾ ಇದೆ. ಅದರರ್ಥ ಅಧಿಕಾರಿಗಳು ಮತ್ತು ಸರ್ಕಾರ, ಭಾರತೀಯ ಜನತಾ ಪಾರ್ಟಿ ಸುಮ್ಮನಿದೆ ಅಂತ ತಿಳ್ಕೊಳ್ಬೇಡಿ. ಮೊನ್ನೆ ತಾನೇ ನಮ್ಮ ಕಾರ್ಯಕರ್ತರು ಗೋವನ್ನು ತಡೆದಾಗ ಅಧಿಕಾರಿಗಳು ಏಕಾಏಕಿ ಸಲ್ಟ್ ಹಿಡಿಯುವಂಥ ಕೆಲಸ ಮಾಡ್ತದೆ. ಆದರೆ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಗೊತ್ತಿದೆ ನಮಗೆ. ನಾವೇನು ಸುಮ್ಮನಿದ್ದೇವೆ ಅಂತ ನೀವು ಭಾವಿಸಬಾರ್ದು. ಅಧಿಕಾರದ ಕಾಂಗ್ರೆಸ್ ಸರ್ಕಾರದ ದರ್ಪ ಬಹಳ ದಿವಸ ನಡೆಯುವುದಿಲ್ಲ. ಹೆಚ್ಚೆಂದರೆ ಒಂದು ಸ್ವಲ್ಪ ದಿವಸ ನಡೆಯಬಹುದು. ಅಧಿಕಾರಿಗಳಿಗೆ ಕಿವಿ ಮಾತು ಹೇಳ್ತಾ ಇದ್ದೇನೆ, ನೀವು ಯಾವುದೇ ಸರ್ಕಾರದ ಒಂದು ಕೈಗೊಂಬೆಯಾಗಿ ಕೆಲಸ ಮಾಡಬೇಡಿ ದಯವಿಟ್ಟು. ನಿಮ್ಮ ಕಾನೂನಾತ್ಮಕವಾಗಿ ಈಗಾಗಲೇ ಸಾವಿರಾರು ಗೋ ಈ ಪಟ್ಟಣದಲ್ಲಿ ಜಮಾ ಆಗಿದೆ. ಆ ಜಮಾ ಆಗಲಿಕ್ಕೆ ಹೊಣೆ ಯಾರು? ಒಂದು ಈ ರಾಜ್ಯದ ಸರ್ಕಾರ, ಈ ಸರ್ಕಾರ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಇಲ್ಲಿಯ ಅಧಿಕಾರಿಗಳು ಹೊಣೆ, ಎಲ್ಲ ಅಧಿಕಾರಿಗಳು. ಅಥವಾ ನೀವು ಆ ಗೋವನ್ನು ತಡಿಲಿಲ್ಲ ಆದರೆ ನಮ್ಮ ಕಾರ್ಯಕರ್ತರು ತಡೆಯುವುದು ತಡೆಯುವುದು ಅನಿವಾರ್ಯವಾಗಿದೆ. ತಡೆದಾಗ ಕಾನೂನು ಚೌಕಟ್ಟಿನಲ್ಲಿ ಏನು ನಡೀತದೋ ಅದೊಂದು ಭಾಗ. ಆದರೆ ನಾವು ತಡಿಬೇಕಾದ್ರೆ ಎಲ್ಲ ಹೋರಾಟಕ್ಕೆ ಸಿದ್ಧರಾಗಿ ನಾವು ತಡಿತಾ ಇದ್ದೇವೆ. ನೀವು ಏಕಾಏಕಿ ನಮ್ಮ ಕಾರ್ಯಕರ್ತರು ನಾಲ್ಕು ಜನ ಅಂತಂದ್ರೆ ಗ್ರಾಮಾಂತರ ಠಾಣೆಯಲ್ಲಿ ಅವರ ಸಂಟ್ ಹಿಡಿದು ನೀವೇನು ಬೇಕಾದ್ರೆ ಮಾಡಿ ಅನ್ನೋ ಉದ್ದಾಟತನ ಮಾತಾಡ್ತೀರಿ ನೀವು. ಆದರೆ ಅದಕ್ಕೆ ನಾವು ಉತ್ತರ ಕೊಡ್ಲಿಕ್ಕೆ ಸಜ್ಜಾಗಿದ್ದೇವೆ. ನಿಮ್ಗೆ ಅನ್ಸ್ಬೋದು ನಾಳೆ ನಿರಂತರ ಬಕ್ರೀದಲ್ಲಿ ಗೋ ಹತ್ಯೆ ನಡೀತಾ ಇದೆ, ಯಾರು ಹೊಣೆ ಅದಕ್ಕೆ?
ಗೋ ಹತ್ಯೆ ತಡಿಬೇಕನ್ನೋದು ಕಾನೂನುಂಟು. ಏನ್ ಮಾಡ್ತಾ ಇದ್ರಿ ನೀವು? ಆದ್ರೆ ಸರ್ಕಾರದ ಕುಮ್ಮಕ್ಕದ ಮೇಲೆ ಕೆಲಸ ಮಾಡ್ತಾ ಇದ್ರ? ನಿಮ್ಗೆ ಅನ್ಸ್ಬೋದು ನಾಲ್ಕೈದು ಕಾರ್ಯಕರ್ತರು ನಾವು ಇದ್ದೇವೆ, ಅವ್ರನ್ನ ಏನ್ ಬೇಕಾದ್ರೂ ಮಾಡ್ಬೋದು ಅಂತ. ನೀವೇನ್ ಕೇಸ್ ಹಾಕೋದೇನು ಹೊಸದಲ್ಲ ನಮ್ಗೆ. ನಿರಂತರ ಹೋರಾಟದಲ್ಲಿ ನೀವು ಸಾಮಾನ್ಯ ಒಂದು ಮೊಬೈಲ್ ತಗೊಂಡ್ರು ತ್ರೀ ನೈಂಟಿ ಫೈವ್ ಅನ್ನು ಹಾಕೋದು ನಾವು ನೋಡ್ತಾ ಇದ್ದೇವೆ. ದೊರಡೆ ಕೇಸನ್ನು ಇವತ್ತು ಅನುಭವಿಸ್ತಾ ಇದ್ದೇವೆ ನಾವು, ನಮಗೇನು ಹೊಸದಲ್ಲ.
ಈ ನಡುವೆ ಪ್ರತಿಭಟನಾಕಾರರು ಮತ್ತು ಡಿವೈಎಸ್ಪಿ ಮಹೇಶ್ ಎಂಕೆ ನಡುವೆ ಮಾತಿನ ಚಕಮಕಿ ಏರ್ಪಟ್ಟು ಕೆಲಕಾಲ ಬಿಗುವಿನ ವಾತಾವರಣ ಸೃಷ್ಟಿಯಾಗಿತ್ತು.
ಸರ್, ನೀವು ಹೋದ ವಾರ ಒಂದ್ ಹಿಡಿದಿದ್ರಿ, ನಿನ್ನೆ ಒಂದ್ ಹಿಡಿದ್ರಿ, ಎರಡಾಯ್ತು. ಆದ್ರೆ ಭಟ್ಕಳದಲ್ಲಿ ಎಷ್ಟು ಉಂಟು ಅಂತ ನೋಡಿದ್ರಾ?
ಅಲ್ಲ, ನಾವು ನಮಗೆ ನೋಡ್ರಿ, ನಮಗೆ ಏನು ನಿಮ್ಗೆ
ನಾವು ತೋರಿಸ್ತೀವಿ.
ಅಲ್ಲ ಸರ್, ಅದನ್ನು ಚೆಕ್ ಪೋಸ್ಟ್ ಇಂದ ಬಂದಿದ್ದಲ್ಲ, ಇಲ್ಲಿ ಯಾ- ಇಲ್ಲಿ ಯಾವ್ದು ಮುಟ್ಟಿದ್ ಯಾವ್ದು ಇಲ್ಲ.
ಕಣ್ಣಿಗೆ ಕಣ್ಣಿಗೆ ಬಿದ್ದಿದ್ದೆಲ್ಲ ನಾವು ಕೇಸ್ ಮಾಡಿದ್ದೀವಿ. ಯಾವುದು ಕೇಸ್ ಮಾಡಿಲ್ಲ ಅಂತ ಹೇಳ್ಬಾರ್ದು ನೀವು. ಮಾಡಿ ಮಾಡ್ತಾನೆ ಎಲ್ಲರಿಗೂ ಗೊತ್ತೇ ಅಲ್ಲ ನಿಮಗೆ.
ಅಲ್ಲ ಸರ್, ಈಗ ಈಗ
ಒಂದು ಗಾಡಿ ಹಿಡಿದಾಗ ಪಂಚರ್ ಬರ್ರಿ ಅಂದ್ರೆ ಒಬ್ರು ಯಾರೋ ಬರ್ತೀರೇನ್ರಿ ಯಾರಾದ್ರೂ ನೀವು?
ಸರ್ ಪಂಚ ಬನ್ನಿ ಅಂತ ನೀವು ಅಲ್ಲ ಅಲ್ಲ ಸರ್, ಇದನ್ನ ಹೇಳಿ ನೀವು
ಕದ್ದೋಡ್ ಹೋಗ್ತಿದ್ದೀರಿ ನೀವು.
ಈ ವಿಚಾರ ನೀವು ಹೇಳಲೇಬೇಡಿ ಸರ್, ಈ
ಅದನ್ನ ನಿಷ್ಕ್ರಿಯಗೊಳಿಸ್ಬೇಡಿ. ಈ ಮಾತನ್ನ
ನಾ ನಾ
ವಿಚಾರ ನೀವು
ಹೇಳಿ ಇದು ಮಾಡಬೇಡಿ
ಹೇಳ್ತಿಲ್ಲ.
ಹೇಳ್ಬೇಡಿ.
ಸರ್.
ನಾವೇ ಬಂದಿದ್ದೀವಿ ಸರ್, ಇಪ್ಪತ್ತೊಂದು ಸಾಕ್ಷಿ ನಾವು ಕೊಟ್ಟಿದ್ದೀವಿ.
ಆಯ್ತು, ಆಯ್ತು, ನಾವು ಮಾಡ್ತೀವಿ, ಅದ್ರ ಬಗ್ಗೆ ಬಿಡಿ.
ಒಬ್ಬೊಬ್ಬನಲ್ಲಿ ಇಪ್ಪತ್ತೊಂದು ಇಪ್ಪತ್ತೈದು ಸಾಕ್ಷಿ ಇದೆ.
ಕಾನೂನಿದೆ, ಕಾನೂನು ಪ್ರಕಾರ ಅದೇನು ಇಲ್ಲಿಗಲ್ ಅಂತಿದೆ ಅದ್ರ ಪ್ರಕಾರ ಕಾನೂನು.
ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲಾಧ್ಯಕ್ಷ ಲಕ್ಷ್ಮೀನಾರಾಯಣ್ ನಾಯ್ಕ್, ಶ್ರೀಕಾಂತ್ ನಾಯ್ಕ್, ಸುಬ್ರಾಯ ದೇವಾಡಿಗ, ಶ್ರೀನಿವಾಸ್ ನಾಯ್ಕ್, ರಾಮ ಖಾರ್ವಿ, ಈಶ್ವರ್ ನಾಯ್ಕ್, ಸುರೇಶ್ ನಾಯ್ಕ್ ಕೋಣೆಮನೆ ಮತ್ತಿತರರು ಹಾಜರಿದ್ದರು. ವಿಸ್ಮಯ ನ್ಯೂಸ್, ಈಶ್ವರ್ ನಾಯ್ಕ್, ಭಟ್ಕಳ.